ನಮಸ್ತೆ, ನಾನು ನಿಮ್ಮ N G O Durgeshappa from Chitradurga. ಸ್ನೇಹಿತರೆ, ನಾನು ಕೂಡ ಸಿನಿಮಾ ಡಿಪ್ಲೊಮಾ ಮಾಡಿದ್ದೇನೆ. ನಾನು ಕೂಡ ಎರಡು ಮೂರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೇನೆ. ಆ, ನನ್ನ ಸಿನಿಮಾ ಬಿಚ್ಚುಗತ್ತಿ ಆಗಿರ್ಬೋದು, ಡಾಟರ್ ಆಫ್ ರುದ್ರ ಯೂಟ್ಯೂಬಲ್ಲಿ ಸಿಗುತ್ತೆ. ನಂದು ಯೂಟ್ಯೂಬ್ ಚಾನಲ್ ಇದೆ, ಮಸಾಲೆ ಮಾವ ಅಂತ. ಆದರೆ ನಾನೇ ಒಂದು ಸಿನಿಮಾ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಈಗ ನಾನೇ ಒಂದು ಕೋಟಿ ಬಜೆಟಲ್ಲಿ ಒಂದು ಸಿನಿಮಾ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನನಗೆ ನ್ಯಾಚುರಲ್ ಕತೆ ಬೇಕು. ಹಾಗಾಗಿ ಯಾರಾದರೂ ತಮ್ಮ ಕಷ್ಟದ ದಿನಗಳಿದ್ದರೆ ಹಂಚ್ಕೊಳ್ಳಿ ನನ್ನ ಹತ್ರ. ಮತ್ತು ಯಾರ ಕತೆಗಳಿದ್ದರೆ ಹಂಚ್ಕೊಳ್ಳಿ ನನಗೆ. ಮತ್ತೆ ಆ, ಹೊಸ ಮುಖಗಳು ಹಾಕಿ ಸಿನಿಮಾ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹೊಸ ಹೊಸ ಹೀರೋ, ಹೊಸ ಹೀರೋಯಿನ್ನು, ಹೊಸ ಮುಖಗಳನ್ನು ತಂದು ನಾನು ಸಿನಿಮಾ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಾನೇ ಪ್ರೊಡ್ಯೂಸರು, ನಾನೇ ಡೈರೆಕ್ಟ್ರು. ಹಂಗಾಗಿ ನನಗೆ ಕತೆಗೆ ಬೇಕಾಗಿದೆ. ಮ್, ಕರ್ನಾಟಕದಲ್ಲಿ ಯಾರು ಬೇಕಾದ್ರೂ ಹಂಚ್ಕೊಬೋದು. ನಿಮ್ಮ ನಿಮ್ಮ ವೈಯಕ್ತಿಕ ಕತೆಗಳನ್ನು ಹಂಚ್ಕೊಳ್ಳಿ, ವೈಯಕ್ತಿಕ ವಿಚಾರಗಳನ್ನು ನಮ್ಮ ಹತ್ರ ಮಾತಾಡ್ಬೋದು. ನೀವು ನನಗೆ ಕರೆ ಮಾಡ್ಬೋದು. ಆ, ನನ್ನ mobile number double nine zero one five six four one four nine. ದಯವಿಟ್ಟು ನಿಮ್ಮ ಕಷ್ಟ ಸುಖಗಳನ್ನು ನನ್ನ ಹತ್ರ ಹಂಚ್ಕೊಳ್ಳಿ, ನಾನು ಮ- ನಿಮ್ಮ ಹತ್ರ ಮಾತಾಡ್ತೀನಿ. ಆ, ನಾನು ಮುಂದಿನ ತಿಂಗಳು ಸಿನಿಮಾ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನನಗೊಂದು ಒಳ್ಳೆ ಕತೆ ಬೇಕು, ನ್ಯಾಚುರಲ್ ಕತೆ ಬೇಕು ನನಗೆ. ಹಂಗಾಗಿ ದಯವಿಟ್ಟು ಕಾಲ್ ಮಾಡಿ, ನಾನು ನಿಮ್ಮ ಹತ್ರ ಮಾತಾಡ್ತೀನಿ. Thank you.